Hi hello guys, welcome back to my YouTube channel. So ಇವತ್ತು ನಮ್ಮ ಯೂಟ್ಯೂಬ್ ಫ್ಯಾಮಿಲಿ ಫ್ರೆಂಡ್ಸ್ ಮನೆಗೆ ನಾವು ಹೋಗೋಣ ಅಂತ ಅನ್ಕೊಂಡಿದ್ದೀವಿ. ನನ್ನ ಬ್ರದರ್ ಕೂಡ ಬಂದಿದ್ದಾರೆ ನೋಡಿ.
ಹ್ಞೂ, Hi hi.
ಹಾಯ್. So ಇವತ್ತು ನಮನ ಅಕ್ಕ ಅಂತ ಗೊತ್ತಿರುತ್ತೆ, ನಮನ ಅಕ್ಕ ಅಂತ ಗೊತ್ತಿರುತ್ತೆ. ನಮನ ಅಕ್ಕನ ಮನೆಗೆ ಹೋಗ್ತಾ ಇದೀವಿ ನಾವು. ನಾನು, ನಮ್ಮ ಅಣ್ಣ, ಮತ್ತೆ ಇನ್ನ ಗೌಡ್ರು, ಆರ್ ಕೆ ಗೌಡ್ರು ಅವ್ರು ಬರ್ತೀನಿ ಅಂದವ್ರೆ. ಇನ್ನ ಎಸ್ ಪಿ ಸರ್ ಅಂದ್ರೆ ಶಂಕರ್ ಪ್ರಸಾದ್ ಶಾ ಅವ್ರು ಇದ್ದಾರೆ, ಅವರೆಲ್ಲ ಬರ್ತೀವಿ ಅಂತ ಅಂದಿದ್ದಾರೆ.
ಎಷ್ಟು ಶಂಕರ್ ಶಂಕರ್
ನನ್ನ ಮಗಳು ಕೂಡ ಇದ್ದಾರೆ.
ಮಗಳೇನೆ ಬೋಗಸ್ ಮಾಡಿಟ್ಟ.
ಸೊ ಅಲ್ಲಿ ಹೋದ್ಮೇಲೆ ಇನ್ನ ನೆಕ್ಸ್ಟ್ ವಿಡಿಯೋನ ಕಂಟಿನ್ಯೂ ಮಾಡ್ತೀವಿ.
ಹಾ, ಯುಕ್ತನ್ ತೋರಿಸಿ. ಯುಕ್ತನ ಯುಕ್ತ ಇಲ್ಲಿ ಇಲ್ಲಿ
ಹಾಯ್ ಹೇಳಿಕ್ತ ಮಾಮಂಗ್ ತೋರ್ಸು, ಮಾಮ ಕೊಟ್ಟಿದ್ದೆ, ಮಾಮ ಕೊಟ್ಟಿದ್ದು.
ಇಲ್ಲಿ ಇಲ್ಲಿ ಹಾಯ್ ಮಾಡು. ಹಾಯ್.
ಸೊ ಇದು ನಾನು ಮಂಗಳೂರಲ್ಲಿ ಸ್ಯಾರಿ ಪರ್ಚೇಸ್ ಮಾಡಿರೋದು.
ಹಾ,
ಈಗಿನ ಟ್ರೆಂಡ್ ಇದು ಸ್ಯಾರಿ, ಎಲ್ರಿಗೂ ಕೂಡ ಗೊತ್ತಿರುತ್ತೆ. ನಾನು ಶಾಪಲ್ಲೇ ತಗೊಂಡಿರೋದ್ರಿಂದ ನನಗೆ ನೈನ್ ಹಂಡ್ರೆಡ್ ಆಯ್ತು ಇದು ಪ್ರೈಸು. ಅಣ್ಣಂದು ವೈಫ್ ತಗೊಂಡಿದ್ದಾರೆ. ಎಷ್ಟು? ಫೈವ್ ಹಂಡ್ರೆಡಾ?
ಅದು ಇರ್ಬೇಕು, ಸಿಕ್ಸ್ ಹಂಡ್ರೆಡ್ ಇರುತ್ತೆ.
ಸಿಕ್ಸ್ ಹಂಡ್ರೆಡ್ ಆಯ್ತಂತೆ ಅಣ್ಣಂದು ವೈಫಿಗೆ. ಸೊ ನನ್ ನೈನ್ ಹಂಡ್ರೆಡ್ ಆಯ್ತು. ಹೇಗಿದೆ ಸ್ಯಾರಿ? ಸೂಪರಾ? ಕಲರ್ ಕಾಂಬಿನೇಷನ್ ಸಖತ್ತಾಗಿದೆ. ಇನ್ನ ನಮ್ಮಮ್ಮನೇ ಪಾಪ ವಿಡಿಯೋ ಮಾಡ್ತಿರೋದು.
ಅಮ್ಮನ್ಗೊಂದು ಕೊಡಿಸ್ಬೇಕು ಈಗ ನೆಕ್ಸ್ಟ್.
ಅಮ್ಮಂಗೊಂದು ಕೊಡಿಸ್ತೀವಿ ನೆಕ್ಸ್ಟ್ ಇನ್ನ.
ಈಗ ನೋಡಿದ್ದಾರೆ, ಈಗ ತಗೊಳ್ಳೋದು.
ಸೊ ಹೊರಡೋಣ ಹೊರಡೋಣ ಇಟ್ಟ.
ಅಮ್ಮ, ಶೂಸ ಯಾವ್ದು ನಿಮ್ಗೆ?
ಹ್ಮ್, ಶೂ ಹಾಕಪ್ಪು ನಡಿ, ಶೂ ಹಾಕು ನಡಿ.
ಯಾವ್ದು ಹಾಕೊಂತೀಯ? ವೈಟಾ?
ಸೊ ಹೊರಟಿದ್ದೀವಿ ಇಲ್ಲಿಂದ ಬೋರ್ಮಿಲ್ವರೆಗೂ. ನಾವೇನ ಗಾಡೀಲಿ ಕರ್ಕೊಂಡು ಹೋಗ್ತಾರೆ. ಅದಾದಮೇಲೆ ಅಲ್ಲಿಂದ ಕ್ಯಾಬ್ ಬುಕ್ ಮಾಡೋಣ ಒಟ್ಟಿಗೆ ಎಲ್ಲರೂ ಅಂತ. ಸೊ ಬೈಕಲ್ಲಿ ಹೊರಟಿದ್ವಿ.
ಪ್ರಿನ್ಸೆಸ್.
ಸೊ ಕ್ಯಾಬೆಲ್ಲ ಬುಕ್ ಮಾಡಿದ್ವಿ, ಕ್ಯಾಬೆಲ್ಲ ಬಂತು. ಅವ್ರಿಗೂ ಕೂಡ ಕ್ಯಾಬ್ ಅವ್ರಿಗೆ ಸರಿಯಾಗಿ ಅಡ್ರೆಸ್ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ನಾವೇ ಮೊಬೈಲಲ್ಲಿ ಲೊಕೇಶನ್ ಹಾಕಿ ಈ ಕಡೆ ಈ ಕಡೆ ಅಂತ ತೋರಿಸಿ ಹೇಳ್ಕೊಟ್ಟೊಟ್ಟಿದ್ರು. ಇನ್ನು ಆರ್ ಕೆ ಗೌಡರು ಕೂಡ ಬಂದರು. ಫೈನಲಿ ಹೊರಟಿದ್ದೀವಿ ಬನ್ನಿ. ಸೊ ನಾವು ಹೊರಟಿದ್ದ ದಿನ ಬಂದ್ಬಿಟ್ಟು ನಮ್ಮ ಪುನೀತ್ ರಾಜ್ಕುಮಾರ್ ಸರ್ ಅವರ ತೀರೋಗಿದ್ದ ದಿನ. ಅಲ್ಲೆಲ್ಲ ಫುಲ್ಲು ಅವ್ರದ್ದು ಪೂಜೆ ಅದು ಇದು ಎಲ್ಲ ಮಾಡ್ತಿದ್ರು. ಹಾಗೆ ಅದನ್ನು ಕೂಡ ಒಂದು ವೀಡಿಯೋ ಕ್ಲಿಪ್ಪಿಂಗ್ಸ್ ತೊಗೊಂಡೆ. ಇನ್ನು ಹೊರಟಿದ್ದೀವಿ ಕ್ಯಾಬಲ್ಲಿ. ರ ಇದು ಟ್ರಾಫಿಕ್ ಕೂಡ ಇತ್ತು. ಅದನ್ನೆಲ್ಲ ಪಾಸ್ ಮಾಡ್ಕೊಂಡು ಹೋಗೋ ಅಷ್ಟರಲ್ಲಿ ಸಿಕ್ಕಾಪಟ್ಟೆ ರೋಡ್ ಕನ್ಸ್ಟ್ರಕ್ಷನ್ನು ಮತ್ತು ಮೆಟ್ರೋ ಎಲ್ಲ ಮಾಡ್ತಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳಿತ್ತು. ಯುಕ್ತಾನು ಮಲ್ಕೊಂಡಿದ್ಲು ಬೆಳಗ್ಗೆ, ಅವಳನ್ನ ಬೇಗ ಎದ್ದೇಳ್ಸಿದ್ನಲ್ಲ. ಇನ್ನು ಆರ್ ಕೆ ಗೌಡ್ರು ನೋಡಿ ಇವರೇನೆ.
ಅಲ್ಲಿ ಹೇಳ್ತಾ ಇರ್ತಾರೆ. ಹ್ಞೂ ಅಣ್ಣ, ಗೊತ್ತಾಯ್ತು.
ಹ್ಮ್,
ಒನ್ ಟ್ವೆಂಟಿ ಟೂ.
ಮಾಮನ್ ಜೊತೆ ಮಲ್ಗಿರೋದು.
ಹ್ಞೂ, ನಮ್ಮ ತಂಗಿ ಕೊಟ್ಬಿಟ್ರು ನೋಡಪ್ಪ, ಮಲ್ಕೊಂಡಿದ್ದಾರೆ.
ಸೊಸೆ ಸೊಸೆ.
ಮನೆ ಹತ್ರ ಬಂದು ರೀಚ್ ಆದ್ವಿ ನಾವು.
ನಾನ್ ಹೈಟು, ನೀವ್ ಹಿಂಗೆ ಹಿಂಗ್ ಹಿಡಿಬೇಕು ಕ್ಯಾಮ್ರಾ.
ಮೇಲ್ಕೆತ್ ಬಿಡು ಬ್ರೋ, ಮುಂದಕ್ಕೆ ಹೋಗು.
ಅಲ್ಲ, ಅದೇ ಶ್ವೇತಮ್ಮ ಇಷ್ಟ ಹೆಂಗೆ
ಮೇಲೆತ್ತಿ
ಇದೇ ಇಲ್ಲ, ಇದೇ ಬಿಲ್ಡಿಂಗ್.
ಅಂತಂದ್ರೆ ಅದಲ್ಲ ನೋಡ್ರಿ ಹೆಂಗೆ ಗೌಡ್ರು.
ಇದ ಮನೆ.
ಆಯಪ್ಪ, ಅದೇ
ಇಲ್ಲಿ ಮ್ಯಾಪ್ ಇಲ್ವಾ ಸರ್?
ಅದಕ್ಕೆ ಅಲ್ಲೇ ಇಳ್ದಿದ್ದು ಒಳಗಡೆ. ಇಲ್ಲ, ನಾವು ಬಂದಾಗ್ಲೂ ತೋರ್ಸಿದ್ವಿ ಅನ್ಸತ್ ಲಾಸ್ಟ್ ಟೈಮು.
ಇಲ್ಲ, ತೋರಿಸಿಲ್ಲ. ನಾನು ಮನೆ ಮಾತ್ರ ನೋಡ್ತಾ ಇದ್ದೀನಿ.
ಹಲೋ
ಬನ್ನಿ ಬನ್ನಿ ಬನ್ನಿ.
ನೋಡಿ ನಮ್ಮ ಗ- ನಮನ ಅವರ ಗಮನ. ಅನು ಮಲ್ಗೈತಾ?
ಒಬ್ಬ ಫೋನ್ ಎತ್ತುತ್ತಾ ಇಲ್ಲ ಅಂತ ಹೇಳಿದ್ರೆ
ಜೊತೆಲೆ ಬಂದ್ರು ಸುಮ್ನೆ ಹಂಗೆ.
ಹೌದಾ? ನೀವೇ ಮಾಡ್ತಾ ಇದ್ದೀರಾ? ನಾನು ಮಾಡ್ಲಿ
ಚರ ನಮನಕ್ಕ.
ಕೆಲ್ಸ ಐತೆ, ಲೇಟ್ ಆಗ್ಬೋದು.
ಎಲ್ಲ ಹೇಳ್ಬೇಕಮ್ಮ.
ಹಲೋ
ಯಾರದು?
ಹಾಯ್ ಹಾಯ್. ಹೇಳುದಿ
ಯಾರು ಇವ್ರಿಗೆ?
ಯಾವ್ದು?
ಅವ್ರ ಅಮ್ಮನ್ಗೆ ಎವರ್ದಿ.
ತೆಲುಗು ತಮಿಳು.
ಹೌದೌದು, ಫೋನ್ ದೊಡ್ಡ
ಗೌಡ್ರೆ,
ಅದ ಜ್ಯೂಸ್
ದೊಡ್ಡ ಹುಡುಗಿ ತರ ಕಾಣಿಸ್ತಾಳೆ.
ನೋಡಿ ನಮ್ಮ
ವಾ ಎಷ್ಟ್ ಪಿಳ್ಳೆ.
ಕಾರ್ತಿಕ್ ಸೋಮವಾರ ಬೇರೆ ಅಷ್ಟೇ. ಆಮೇಲೆ
ಏನೇನ್ ಅಡುಗೆ ಮಾಡಿದ್ದೀರಾ?
ತಿನ್ಕಿಲ್ವಾ? ಹಾ, ತಿನ್ಕಿಲ್ವಾ?
ಯಾರಿಗೆ?
ಗೌಡ ಕಬಾಬ್, ಬೆಳ್ಳುಳ್ಳಿ ಕಬಾಬ್, ಲಾಲಿಪಾಪ್ ಕಬಾಬ್ ಇದು. ಲಾಲಿಪಾಪ್. ಕೆಲ್ಸಕ್ಕೆ ಹೋಗಿತ್ತ? ಕೆಲ್ಸಕ್ಕೆ ಹೋಗಿ ಬಂದೆ. ನಾನು ಎಷ್ಟು ಅರ್ಜೆಂಟ ಬಂದಿದ್ದೀನೋ.
ಪಾಪ ನಮಗೋಸ್ಕರ ಅಂತ ಅವರು ಎಷ್ಟು ಥರ ಅಡುಗೆ ಮಾಡಿದ್ರು ಗೊತ್ತಾ? ಸಿಕ್ಕಾಪಟ್ಟೆ ಒಬ್ಬರೇ ಮಾಡೋದಂದರೆ ಕಷ್ಟ. ಅವರು ಮನೆ ಕೆಲಸಕ್ಕೆ ಹೋಗಿ ಬಂದು ನಮಗೆ ಟೈಮ್ ಕೊಟ್ಟು ಮಾಡಿದ್ದಾರೆ. Thank you so much ನಮನ ಅಕ್ಕ. ಈ ವಿಡಿಯೋ ನೀವು ನೋಡ್ತಿರ್ತೀರಲ್ಲ, thank you so much for your precious time ಅಂತ ಹೇಳ್ಬೋದು. ಇನ್ನು ನಮ್ಮನ ಅಕ್ಕನ ಮೊಬೈಲಲ್ಲೇ ಲೈವ್ ಕೂಡ ಶುರು ಮಾಡಿದರು. ಸ್ವಲ್ಪ ಲೈವಲ್ಲಿ ಎಲ್ಲ ಮಾತಾಡ್ಕೊಂಡು ಇನ್ನು ಅವ್ರು ಏನು ಅಡುಗೆ ಮಾಡಿದ್ದಾರೆ ತೋರಿಸ್ತೀನಿ ಬನ್ನಿ.
ಬೊಂಬಾಟ್ ಭೋಜನ ನಮನಕ್ಕನ ಮನೇಲಿ ಇವತ್ತು.
ಹಾಯ್.
ಹ್ಮ್ ನಮ್ ನಮನಕ್ಕ ಸ್ಪೆಷಲ್ ಮಾಡೋರು ಇವತ್ತು ಸ್ಪೆಷಲ್.
ಓ ಹೌದು, ರಘು ಬ್ರೋ.
ಹೌದು ಹುಲಿಯಾ ನವೀನಣ್ಣ,
ಅವಾಗ್ಲೇ ಟ್ವೆಂಟಿ ಮೆಸೇಜ್ ಕಳಿಸಿದೆ ಎನ್ ಕೆ ಬ್ರೋ, ಶೋ ಯಾಕಾಗಿಲ್ಲ? ವೈಟಿ ಪ್ರಾಬ್ಲಮ್ ಇತ್ತು, ಅಪ್ಡೇಟ್ ಇರ್ಲಿಲ್ಲ ಶರಣ.
ಇವ್ರನ್ನ ನೋಡಿಲ್ಲ ಅಲ್ಲ ಇವ್ರು? ಇವ್ರ ಹೆಸರು ಆರ್ ಕೆ ಗೌಡ್ರು. ಇವ್ರ ಆರ್ ಕೆ ಗೌಡ್ರ ಚಾನಲ್ ಇದೆ ನೋಡಿ.
ನಮಸ್ಕಾರ.
ನವೀನ್ ಕುಮಾರ್ ಕನ್ನಡಿಗರಿಗಾಗಿ ನಾನು.
ಗೌಡ್ರು
ಹಾ ಹೇಳಿ.
ಆರ್ ಕೆ ಅಂತ ಸಾನಕ ಅಂತ.
ಗೌಡ್ರದ್ದು ಎಷ್ಟು? ಲೆವೆನ್ ಕೆ ಆಗಿದೆ. ಯಾರು ಗೊತ್ತಿರಲ್ಲ.
ಲೆವೆನ್ ಪಾಯಿಂಟ್ ತ್ರೀ ಕೆನೋ ಫೋರ್ ಕೆ ಅಲ್ಲ,
ಕೆ ಹಾ
ಓಕೆ.
ಫೋರ್ ಕೆ ಆಯ್ತಲ್ಲ ಇವತ್ತು.
ಆರ್ ಶ್ವೇತಾ ಆರ್.
ಮೆಸೇಜ್ ಮಾಡಿ ಆರ್ ಕೆ ಅಂತ ಹಾಕ್ತವ್ರು ನೋಡಿ.
ಪಾಸಿಟಿವ್ ಸಹ ನಾವು
ಇವಾಗ ಕೂತ್ಕೊಂಡ್ರಿ ಅದ ತಣ್ಣಗಾಗುತ್ತೆ.
ಆಕೆ ಇಲ್ಲಿ ಹಾಯ್ ಮಾಡಿ, ನಾನು ಅಭಿ ಅಂತ ಇದ್ದಾರೆ. ಯಾರಪ್ಪ ಅಭಿ? ಓ ಅಭಿ, Abhi moving around.
Movie movie Arun bro, hi.
Hi hi Abhi ಅವರೇ. ಅದು ಯಾರಪ್ಪ ಅಂತ.
Movie Arun bro, hi. ಅದೇ ಹೇಳೋದು, ಫ್ರೇಮ್ ದೊಡ್ಡ ಮಾಡ್ರಿ ಅಂತ.
ಇದು ಎಷ್ಟು ಶೈನಿಂಗ್ ಐತೆ ನೋಡಿ ಇಲ್ಲಿ ಡಮ್ಮಿ.
ಫ್ರೇಮ್ ದೊಡ್ಡ ಮಾಡಿ.
ಅದೇ ಕ್ರಾಸ್ ಇರ್ಬೇಕು. ಇರ್ಲಿ ಬಿಡಿ.
ಏನ್ ಸರ್?
ಹಾ, ನಮ್ಮನವ್ರು ಬಂದ್ರು.
ಹಾಯ್.
ನಮನಕ್ಕ.
ಈಗ ಈ ತರ ಬರ್ತದಲ್ಲ, ಅದೇನದು? ಈಗ ಹಿಂಗ್ ಬರ್ತದೆ ಇದೆ ಅವಾಗಿಂದ ನೀವು ಮೂರ್ ದಿವಸದಿಂದ.
ಏನದು ಇದು? ಸಬ್ಸ್ಕ್ರೈಬ್ ಮೋಡ್ ಏನೋ ಮಾಡಿರ್ತೀರ.
ಇಲ್ಲ, ಅದಲ್ಲ. ಈ ಮೆಸೇಜ್ ಅದೇನೋ ಬರ್ತದೆ.
ಯುಕ್ತ, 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 ಯುಕ್ತ.
ಮ್ಯಾನೇಜಿಂಗ್ ತೆಗೀರಿ ಎಲ್ಲಾರ್ಗು. ನೀವು ಹೇಳ್ತೀನಿ, ಯಾರಿಗೆ ಕೊಟ್ಟಿದ್ದೀರಾ ಮ್ಯಾನೇಜಿಂಗ್ ಅಲ್ಲ.
ಇಲ್ಲ ಇಲ್ಲ, ಅದಲ್ಲ. ಈ ಮೆಸೇಜ್ ಅಲ್ಲಿ ಅದೇನೋ ಮೂರ್ ದಿವಸದಿಂದ ಹಿಂಗ್ ಬರ್ತದೆ.
ಹ್ಮ್. ನಿಮ್ಮ ದರ್ಶನ ಆಯ್ತು ಆರ್ ಕೆ ಬ್ರೋ ಅಂತವ್ರೆ ಪ್ರದಿ ಅವರು.
ಇಲ್ಲ ನೋಡಿ, ಕೂತ್ಕೊಂಡು ನೋಡಿ, ಈಗ ಇಲ್ಲ ಬರ್ತದೆ ಇವಾಗ.
ಎಲ್ಲಿ ಬ್ರೋ? ಹೌದಾ?
ಹೇಳಿ ಹೇಳಿ, ಮಾಡ್ತಿದ್ದೀರಾ?
ವಿಡಿಯೋ ಮಾಡಿ.
ಉಮಕ್ಕ.
ಯಾರೋ ಸುಮ್ ವೆಜ್ ಪಾಕ ಬಂದ್ರು ನೋಡಿ.
ಲೈವ್ ನಡೀತಾ ಇದೆ.
ಓ ಅಲ್ಲಿ ಬಂದ್ರು.
Thank you.
ನಮನ ಅಕ್ಕ ಅವರ, ಹಾ ಹೌದು ಹೌದು, ನಮನ ಅಕ್ಕ ಅವ್ರ ಮನೆ. ಇವರು ಶ್ವೇತಾ ಶ್ವೇತಾ ಅವರು ಬಂದಿದ್ರು ಮಂಗಳೂರಿಂದ, ಹೋಗೋಣ ಅಂತ ಅಂದ್ರು, ಅದಕ್ಕೆ ತಂದಿದ್ದಿಲ್ಲ.
ನನ್ನ ಮಗನ ಹತ್ರ ಐತಕ್ಕ.
ಶ್ವೇತಾ ಶೆಟ್ಟಿ ಗೊತ್ತಲ್ಲ, ಅವ್ರ ಜೊತೆ ಬೇಡ್ರಿ, ತೋರ್ಸ್ಬಿಟ್ಟು ಹೋಗ್ತೀರಾ?
ಓ ಅಕ್ಕ, ಕಮ್ಮಿ ಹಾಕಿ.
ಆ, ನೋಡ್ರಿ, ಹಿಂಗೆ ತುಂಬ್ಸದ್ ನಮ್ಮನಕ್ಕ.
ಓ ಅಕ್ಕ, ಅಕ್ಕ ಕಮ್ಮಿ ಹಾಕಿ ಅಕ್ಕ.
ಬಾಂಬರ್ ಭೋಜನವನ್ನು.
ನಾನು ಬೇಕಾದ್ರೆ ಹಾಕ್ಸ್ಕೊಡ್ತೀವಿ.
ಗೌಡ್ರು ಮಿಸ್ ಮಾಡ್ಕೊಂತ ಇದ್ದಾರೆ.
ಕೈ ತೊಳಿತೀರಾ?
ಶ್ವೇತಮ್ಮ, ಬೊಂಬಟ್
ಕೈ ಕೈ
ನವೀನಣ್ಣ ಕೊಡಿ.
ಬೊಂಬಟ್ ಭೋಜನ ನೀವ್ ಹೇಳ್ ಹೇಳ್ಬೇಕು ತಾನೇ ಗೌಡ್ರೆ?
ಮುದ್ದೆನ ರೈಸ?
ಹಾ, ಸೊಪ್ಸಾರ ಐತ್ ನೋಡ್ರಿ.
ಮುದ್ದೆನ ರೈಸ?
ಏನ್ ಕೊಟ್ಟು ಮುದ್ದೆನೆ ಕೊಟ್ರೆ ಸ್ವಲ್ಪ ಕೊಟ್ಟರೆ ಸಾಕು.
ಮುದ್ದೆ ಮುದ್ದೆ ಬೇಡ ಅಂದ್ರೆ ಅನ್ನ ರೈಸ್
ಮುದ್ದೆ ತಿನ್ನಲ್ಲ ಗೌಡ್ರೆ?
ತಿಂತೀನಿ. ಇಲ್ಲ ಇಲ್ಲ, ಮುದ್ದೆನೆ
ಕೊಡ್ತೀನಿ.
ಚೂರ್ ಜಾಗ
ಹಾ?
ತಿಂತೀನಿ ಸ್ವಲ್ಪ.
ಮುದ್ದೆ ತಿಂತೀರಲ್ಲ ಗೌಡ್ರೆ?
ಓಕೆ, ತಿಂತೀವಿ ಬ್ರೋ. ಮಧ್ಯಾಹ್ನ ಎಲ್ಲಿ ಫ್ಯಾಕ್ಟ್ರಿ ತಿನ್ನೋದಿಲ್ಲ, ರೈಸ್ ತಿಂದು ಅಭ್ಯಾಸ ಆಗಿರುತ್ತಲ್ಲ, ಅದಕ್ಕೆ.
ಮತ್ತೆ ರೈಸ ಕೊಡ್ತೀನಿ.
ಓ, ನಮ್ಮನಕ್ಕ ಮೊನ್ನೆ ಫುಲ್ಲು ಬಿಚ್ಚಿ ಕ್ಲೀನ್ ಮಾಡಿರೋದು.
ನೀವು ನನಗೋಸ್ಕರ ಬುಕ್ ಮಾಡಿದ್ರ?
ಹಾ, ಫುಲ್ಲು ಜಿರ್ಲೆ ಆಗ್ಬಿಟ್ಟೈತಕ್ಕ
ಅವ್ರು ಯಾರು?
ಸಮಾಧಾನ ಇಲ್ವೇನೋ ನಮ್ಮನ.
ಫಿಲ್ಟರ್ ಅಲ್ಲಿ. ಮೊಟ್ಟೆ ತಿನ್ನಲ್ಲ ಅವರು.
ಕಬಾಬ್ ಹಾಕ್ಬಿಡಿ ಅಂತ ಹೇಳಿ.
ಹ್ಞೂ, ಯಾರೋ ಬಂದ್ರು ಸ್ವಾಮಿ. ಏನಿವತ್ತು ಸರಿಯಾದ ಭೋಜನ? ಹ್ಞೂ ಬ್ರೋ, ಫಂಕ್ಷನ್ ಇದೆ, ಪಾರ್ಟಿ.
ಬೇರೆ ಅದೇ ಹೇಳ್ರಪ್ಪ, ಸರಿಯಾದ ಭೋಜನ ಸರಿಯಾದ.
ಈಗ ತಟ್ಟೆ.
ಅಲ್ಲ, ಬರ್ತಾ ಇಲ್ವಲ್ಲ. ಅಲ್ಲ, ನಾನ್ ವೆಜ್ ತಿನ್ನೇ ದಿವಸ ಬಂದವರಲ್ಲ.
ಬಾಟ್ಲಿ ಇಟ್ಲಾ? ಊಟ ಇಟ್ಲಾ? ಇಟ್ಲಾ? ಬೇಡವಾ?
ಮತ್ತೆ ಮಂಡ್ಯದವರು ನಾನ್ ವೆಜ್ ಇಲ್ಲದೆ ಇರಕ್ಕಾಯ್ತದ ಅಲ್ವಾ ಅಕ್ಕ?
ಇಟ್ಲಾ?
ಸೊಪ್ಪು ಸಾರು ಈ ಸೈಡ್ಗೆ ಹಾಕ್ನ.
ನಮಗೆ ನಾನು ತಗೊಳ್ಳಿ ತಗೊಳ್ಳಿ,
ನೋಡಿ, ನಾವೆಲ್ಲ ನಾನ್ ವೆಜ್, ಗೌಡ್ರು ಮಾತ್ರ ವೆಜ್.
ನಮಗೆ ನಾನ್ ವೆಜ್ ಊಟ. ಇರಕ್ಕ, ಚಿಕ್ಕೋಕ ತೋರಿಸ್ತೀನಿ ನೋಡಕ್ಕ.
ಫೋಟೋಸ್ಕೊಳ್ಳಿ. ಕೊಡಿ.
ನಮ್ದು ಅಕ್ಕ, ಚಿಕ್ಕೋಕ.
ವೆಜ್.
ನಮ್ಮನಕ್ಕ ಕೆಳಗೆ ಕುತ್ಕೊಳ್ಳೋಣ ಅಲ್ವಾ? ಹೋದ್ಸಲ ಕೊಡ್ತಿದ್ವಲ್ಲ, ಕಂಫರ್ಟ್ ಇದೆ.
ಹಾ, ಹೆಂಗಲ್ಲ. ಹಾ.
ಬೇಗ ತೋರಿಸು ಅಕ್ಕ, ತೋರಿಸ್ದೆ.
ಬೇಗ
ಚಿಕ್ಕೋಕ ಸಾಕು.
ಗೌಡ್ರು.
ಊಟ.
ಹಾಗೆ ಆಕ್ಟಿಂಗ್.
ಹಾ, ಕೂತ್ಕೊಳ್ರಿ.
ನೋಡಿ, ಇವರೇ ನಮ್ಮ ಶ್ವೇತಕ್ಕ.
ಹ್ಮ್.
ನಾನೇ.
ಅವರು ನವೀನ್ ಬ್ರೋ. ಇದು ನಮ್ಮ ಯುಕ್ತ ಪುಟ್ಟ ಯುಕ್ತ
ಹಾ,
ಸುತ್ತದಾಯ್ತು.
ಹಾಯ್ ಹೇಳಿಕ್ತ.
ಇವರು ನಮ್ಮ ರಾಜಮಾತೆಯವರು.
ಏನಿದೆ ಊಟ ತೋರಿಸಿ. ಈಗ ತೋರಿಸಿದ್ರಲ್ಲಮ್ಮ, ಮತ್ತೆ ಊಟ ತೋರಿಸಿ. ಆ, ನೋಡಮ್ಮ ನೋಡಿ, ಹೊಟ್ಟೆ ನೋವು ಬಂದ್ರೆ ನನಗಂತೂ ನಿಮ್ನ ಯಾರನ್ನೂ ಬಿಡಲ್ಲ, ಹೇಳಿದೆ. ಎಲ್ಲಾರ ಮೇಲೆ ಕೇಸ್ ಹಾಕ್ತೀನಿ. ಲೈವ್ ಚಾಟ್ ಬೇರೆ ಇದೆ. ಹಾ,
ಹೇಗಿತ್ತು?
ಸರ್ ಸರ್ ನಮಸ್ಕಾರ ಸರ್, ಊಟ ಆಯ್ತಾ ಸರ್?
ಊಟ ಸೂಪರ್ ನೋಡಿ, ಎದಳಕ್ಕೂ ಆಗ್ತಾ ಇಲ್ಲ. ಸೆಟ್ಲ್ ಆಗ್ಬಿಟ್ಟಿದ್ದೀನಿ.
ಊಟ ಎದ್ದೇಳಕ್ ಆಯ್ತಲ್ವಂತ ಅವ್ರಿಗೆ. ಏನು ಅಷ್ಟೇ ತಿಂದ್ಬಿಟ್ರಾ?
ನಮ್ಮಮ್ಮ ನಮ್ಮಮ್ಮ ಎರಡನೇ ಅಮ್ಮ
ಹಾ,
ಏನು
ಲಸ್ಸಿ ಮಾಡ್ಕೊಡ್ತವ್ರು ನೋಡಿ ಮಗ್ಳಿಗೆ.
ಅಲ್ಲ.
ಸಕ್ಕದಾಗಿತ್ತು ಊಟ.
ಐವತ್ತು ಶ್ವೇತಾ.
ನಮ್ಮ ಅಕ್ಕನ ಮನೇಲಿ ಹೊಟ್ಟೆ ತುಂಬಾ ಫುಲ್ ಇದ್ರಲ್ಲಿ ಊಟ ಸಕ್ಕದಾಗಿತ್ತು.
ಕ್ಲಾರಿಟಿ ಊಟ ಎಲ್ಲ.
ಹಾ
ನಮ್ಮ ಅಕ್ಕನ ಮನೇಲಿ ಫುಲ್ ಊಟ ಆಯ್ತು.
ಈಗ ಮೊಸರು ಮಾಡ್ಕೊಡ್ತಾ ಇದಾರೆ ನೋಡಿ.
ಒಂದು ಒಳ್ಳೆ ಲಸ್ಸಿ ಕೊಟ್ರು.
ಹಾ,
ನನ್ಗಂತೂ ಎಲ್ಲಾರನ್ನು ಮೀಟ್ ಮಾಡಿ ತುಂಬಾ ಖುಷಿ ಆಯ್ತು.
ಹಾ
ಆ, ಶಂಕರಣ್ಣನ ಮೀಟ್ ಮಾಡ್ಬೇಕಂತ ಆಸೆ ಇತ್ತು.
ಹಾ
ಆದ್ರೆ ಅವ್ರೇನೋ ಬಿಸಿ ಇರೋ ಕಾರಣದಿಂದ ಮಂಗಳೂರಿಗೆ ಬರ್ತೀನಿ ಅಂತ ಹೇಳ್ತಿದ್ದಾರೆ.
ಸರ್, ನಾನು ಚೆನ್ನಾಗಿದ್ದೀನಿ ಸರ್, ನೀವು ಸರ್?
ಇನ್ನ ನಮ್ಮನ ಅಕ್ಕನ ಮನೇಲಿ ಲೈವ್ ಲೈವ್ ಮಾಡ್ತಾ ಇದ್ವಿ.
ಹಾಂ
ಏನೋ ಖುಷಿ ಆಯ್ತು ನಂಗೆ ಎಲ್ರನ್ನು ಮೀಟ್ ಮಾಡಿ.
ಹ್ಞೂ
ನವೀನಣ್ಣ ಮಾತು ಕೊಟ್ಟಂಗೆ ಎಲ್ರನ್ನು ಮೀಟ್ ಮಾಡಿಸ್ತೀನಿ ಇದ್ರು.
ಹಾಂ
ಇನ್ನ ಒಂದು ಇಬ್ರು ಮೂರ್ ಜನ ಮೀಟ್ ಮಾಡಿ. ಹೆಚ್ ಕೆ ನಮ್ಮ ಎಚ್ ಕೆ ಇದ್ರಲ್ಲಿ ಮಿಸ್ಸಿಂಗ್, ಎಚ್ ಕೆ ಇರ್ಬೇಕಿತ್ತು ಅಂತ ಆಸೆ ಇತ್ತು.
ಹಾಂ ಹ್ಞೂ ಹ್ಞೂ ಸರ್, ಬರ್ತೀನಿ ಖಂಡಿತ.
ಆದಷ್ಟು ಬೇಗ ನಮ್ ಹೆಚ್ ಕೆ ಎಲ್ಲ ಬರ್ಲಿ, ಎಲ್ಲ ಒಟ್ಟಿಗೆ ಇನ್ನೊಂದ್ಸತಿ ಮೀಟ್ ಮಾಡೋಣ.
ಹಾಂ, ಅದುವೇ ಸರ್.
ನಾನು ಏನ್ ಕೆಲಸ ಮಾಡಿದ್ರು ಎಚ್ ಕೆ ಬಂದ್ಬಿಡುತ್ತೆ ಮಧ್ಯೆ.
ಹಾಂ ಸರಿ ಸರ್.
ಎನ್ ಕೆ ಮಾಡಿರ್ತಾರೆ, H K H K H live ಅಲ್ಲೂ ಅಷ್ಟೇ, H K H K H K.
ಹೌದು sir. ಹ್ಞೂ ಹ್ಞೂ ಸರ್, ನಮ್ಮದು ಅಲ್ಲೇ.
ಏನ್ ಕಮ್ಮಿ ಮಾಡ್ತೀನಿ ಅಂತ ನಾವೆಲ್ಲ ಎಚ್ ಕೆ ನೆನ್ಸ್ಕೊಂತೀರಾ
ನಾವೆಲ್ಲ ಅಲ್ಲೇ, ಎಲ್ಲ ಒಂದೇ, ಅಲ್ಲೇ ಆ ಕಡೆನೆ. ಶ್ವೇತಕ್ಕ, ನಾವು ನಮನ ನಮನ ಅಕ್ಕ ಅವ್ರ ಮನೆಗೆ ಬಂದ್ವಿ, ತುಂಬಾ ಖುಷಿ ಆಯ್ತು.
ಹೇಳ್ರಿ. ಅವ್ರೇನ್ ತಿಂದಾರ? ಬರೀ ರಸಮನ ತಿಂದ್ರು
ಹಾ, ಏನು ತಿಂದಿಲ್ಲ ಅನ್ನ,
ಒಂದು ಮೆಮೊರಿ.
ಟ್ರಾಫಿಕ್ ಅಂತೇಳಿ.
ಬರೀ ಬರೀ ಅವ್ನ ಅನ್ನ ಅನ್ನ ಸೊಪ್ಪು ಸಾರು ತಿನ್ನಕ್ ಬಂದವ್ರೆ ಇಲ್ಲಿ.
ಒಂದ್ ಕ-
ಹಾ, ಅಲ್ಲ,
ಒಂದ್ ಕಡೆ ಪುನೀತ್ ರಾಜ್ಕುಮಾರ್ ಅವ್ರು ಇದು ಇದ್ರು ನೋಡಿ, ಅದನ್ನ ಅಕ್ಕ
ಆ, ಏನು
ಏನು
ಯಾರು ಮಾಡ್ಕೊಂತದ್ದು
ಅಲ್ಲ, ಪುನೀತ್ ರಾಜ್ಕುಮಾರ್ ಇದು ಅಂದ್ರೆ
ಪುಣ್ಯ ಸ್ಮರಣೆ, ಪುಣ್ಯ ಸ್ಮರಣೆ ಇದ್ರು.
ಓ
ಬಟ್ ಇವತ್ತು ಅವ್ರ ಇವ್ರ ಮನೆಗೆ ಬಂದಿದೀವಿ, ಅದೊಂದು ಮೆಮೊರಿ ನಮ್ಗೆ.
ಎಲ್ಲ ಜೀರೋ.
ಅದು ನಮಗ್ ಮೆಮೊರಿಯಬಲ್ ಆಯ್ತು ನಿಜವಾಗ್ಲು.
ಹಾ, ಇಂಥ ಡೇಟ್ ನೆನಪಿರುತ್ತೆ ನಮ್ಗೂನು, ಮರೆಯಕ್ಕೆ ಆಪ್ಷನ್ ಇರಲ್ಲ.
ಹ್ಮ್ ಏನ್ ಅನ್ಸ್ತಕ್ಕ ನಾವ್ ಬಂದಿದ್ದು?
ತುಂಬಾ ಖುಷಿ ಆಯ್ತು ಸದ್ಯ. ನಾನು ನೋಡಕ್ ಬ ಅಷ್ಟ್ ದೂರದಿಂದ ಬಂದಿದ್ಯಲ್ಲ, ಎಷ್ಟು ಖುಷಿ ಆಯ್ತು ಗೊತ್ತಾ? ನನ್ಗೆ ಡೌಟ್ ಇತ್ತು ನೀ ಬರ್ತೀಯ.
ಮಂಗಳೂರು ಎಷ್ಟು?
ಕೊಟ್ಟು ಮಾತ್ನ ತಪ್ಪಿಲ್ಲ.
ಮುನ್ನೂರ ಮುನ್ನೂರ ಐವತ್ತು ಕಿಲೋಮೀಟರ್.
ಹಾ,
ಅದಕ್ಕೆ
ಹನ್ನೆರಡು ಅವರ್ ಜರ್ನಿ ಟ್ರೈನ್ ಇಂದ ಇಲ್ಲಿಗೆ.
ಆರ್ನೂರ ನೋಡಿ. ಟ್ರೈನ್ ನಮಗ್ ಬೇಡ, ನಮ್ದು ಬಸ್ ರೂಟ.
ಅಂದ್ರು ನೋಡಿ ಅಕ್ಕ, ಅಂದ್ರು ಮಾತ್ ಕೊಟ್ಟಿದ್ದೆ.
ಅಲ್ವಾ, ನೀನ್ ಬರ್ತೀಯ ಬರೋದಿಲ್ವ ಅಂತ ನನ್ಗೆ ಡೌಟೇ ಇತ್ತು ಸುಗತ. ಡೌ ನನಗಂತೂ ಗ್ಯಾರಂಟಿ ಇರ್ಲಿಲ್ಲ.
ಪಾಪಣಿ ಫೋಟೋ ಪಾಪಣಿ.
ಹೆಂಗೆ?
ಏನು ಹಂಗೆ ಫೋಟೋನಾ?
ಸೊ ನಮನ ಅಕ್ಕನ ಮನೆಗೆ ಬಂದಿದ್ದು ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಮಾತು ಕೊಟ್ಟಿದ್ದೆ ಬರ್ತೀನಿ ಅಂತ ಅಂದ್ಬಿಟ್ಟು, ಅದೇ ತರನೇ ಮಾತು ಕೊಟ್ವಿ. ಊಟ ಎಲ್ಲ ಮಾಡಿದ್ವಿ, ಹೊಟ್ಟೆ ತುಂಬಾ ಹೊಟ್ಟೆ.
ನಾವು ಮಾತು ಕೊಟ್ಟಿದ್ವಿ ಅಕ್ಕ ನಿಮ್ಮನ್ನ ರಿಸೀವ್ ಮಾಡ್ಕೊಂತೀವಿ ಬೆಂಗಳೂರು ಬಂದ್ಮೇಲೆ ಅಂತ.
ಹೋದ್ ಸತಿನೂ ಅಷ್ಟೇನೆ, ಗೌಡ್ರು ಬರ್ತೀವಿ ಅಂತ ಅಂದ್ರು, ಗೌಡ್ರು ಬರ್ಲಿಲ್ಲ, ಬರಕ್ ಆಗಿಲ್ಲ ಅಷ್ಟೇ, ಆ ತರ ಆಗಿತ್ತು.
ಕೈ ಕೊಟ್ಟಿದ್ರು. ಹಾ, ಬೆಸ್ಗೆ ಬಂದ ಕೈ ಕೊಟ್ಟಿದ್ರು, ಈ ಸಲ ಬಂದಿದ್ದಾರೆ.
ಇವಾಗ ಅಕ್ಕ ಬೆಳಿಗ್ಗೆ ಕೇಳ್ತಾರೆ ನಮ್ ಜೊತೆ ಬನ್ನಿ.
ಇವಾಗ ಇಲ್ಲಿಂದ ಹೊರಡೋ ಸಮಯ
ಇನ್ನು ಇವಾಗ ಎಲ್ಲಿ ಹೋದಿರಿ? ಆ ಇವಾಗ
ನೋಡಿ. ಇಲ್ಲೇ ಉಳ್ಸ್ಕೊಳ್ಳೋ ಪ್ಲಾನ್ ಅವ್ರದ್ದು.
ಹೌದು, ನಮ್ಗೆ ಈಗ ಹೋದ್ರೇನೆ ಅಲ್ಲ, ಇವಾಗ ಹೋದ್ರೇನೆ ಟೈಮು ನಮ್ಗೆ.
ಹ್ಮ್, ಆರ್ ಗಂಟೆ ಆಗೋಗ್ಬಿಡುತ್ತೆ.
ಅಲ್ಲ, ಈಗ ಹೊರಟೆ ಹೋಗ್ಬೋದು.
ಆರು ಗಂಟೆಗೆ ಹೋಗ್ಬೋದು. ಏ ಸುಮ್ಮನೆ ಕುತ್ಕೊಳ್ರಿ, ಇವಾಗ ಊಟ ಮಾಡಿದ್ರೆ
ನಮನಕ್ಕ ಈ ಸಲ ಯಾವ್ದೋ ಲಿಂಗರಾಜಪುರಂ ಕಡೆಯಿಂದ ಕರ್ಕೊಂಡ್ ಬಂದ ಕಣಕ್ಕ ನನ್ಗ.
ಇದೇ ಲಿಂಗೇಶ್ವರ.
ಅದೇ ಗೊತ್ತು, ನನ್ ಕನ್ಫ್ಯೂಸ್ ಆಗ್ಬಿಟ್ಟೆ. ಏನ್ ಅಡಿಗೆ? ಅಲ್ಲ, ಅಲ್ಲಿ ನಗ್ತಾರ ಅವರು, ಕೇಳಿದ್ರೆ ನಗ್ತಾರೆ.
ಹಂಗಲ್ಲ, ನಾವು ರಾಜ್ಮಾತೆ ಅಲ್ವಾ, ಇವ್ರು ನಮ್ ರಾಜ್ಮಾತೆ. ಹೊಟ್ಟೆ ತುಂಬ ಹೊಟ್ಟೆ ಹೊಟ್ಟೆ ತುಂಬ ಅನ್ನ ಹಾಕಿದ್ರು ಅಂತ.
ಏನ್ ಅಡಿಗೆ ಮಾಡಿದ್ರಿ, ಹೆಂಗ್ ಮಾಡಿದ್ರಿ ಅಡಿಗೆನ? ಕಬಾಬ್ ಹೆಂಗ್ ಮಾಡಿದ್ರಿ ಸಾಕ? ನಾವ ತಿಂತದ್ ನೋಡಲ್ಲ ಫಿಶ್ನ.
ಏನಕ್ಕ ಬರತ್ತ?
ನಮ್ಮ ಮಗಂಗೂ ಇಷ್ಟಪ್ಪ ತಾಪ ಇಟ್ಕೊಂಡ
ಹೊರಟ್ವಿ, ಟಾಟಾ, ಬಾಯ್ ಬಾಯ್.
ನೋಡ್ರಿ, ಯಾರಾದ್ರೂ ಬಂದ್ರ
ಅಳ್ತಾ ಇದ್ದೀರಾ ಯಾಕೆ?
ಸ್ಮೈಲ್.
ಸ್ಯಾಂಡಲ್ ಇದೆ.
ಗೊತ್ತಿಲ್ಲ ಹೇಗಿದೆ ಅಂತ ಅನ್ಬಿಟ್ಟು. ನವೀನ್ ಅಣ್ಣಂದು ನಂದು ಸೆಲೆಕ್ಷನ್.
ನೈಸ್, ಚೆನ್ನಾಗಿದೆ, ನೈಸ್,
ರೇಷ್ಮೆ ಆದ್ರೆ ನೀವು ದಿನ ಉಡಲ್ಲ, ಇಂಥದ್ದಾದ್ರೆ ದಿನ ಕೆಲ್ಸಕ್ಕೆ ಹಾಕೊಂಡು ಓಡಾಡ್ಬೇಕು, ಅದಕ್ಕೇನೆ ಅಂತ ತಂದಿದ್ದು.
ಹಾಕೊಂಡ್ ಏ, ಇದಕ್ಕೆ ಬ್ಲೌಸ್ ಬರಲ್ವಾ?
How is it?
ಬರ್ತದಪ್ಪ.
ಹೌದಾ?
ಅದ್ ಒಳಗಡೆ ಬರುತ್ತೆ, ಅಟ್ಯಾಚ್ ಬರುತ್ತೆ ಬರುತ್ತೆ.
ಹೌದಾ? ನನ್ಗೆ ಅದು ನಾನು ಕೇಳಲೇ ಇಲ್ಲ. ಎಷ್ಟೊತ್ತಾಗುತ್ತೆ ಹೋಗೋದು ನೀವು?
ಕಲರ್ ಚೆನ್ನಾಯ್ತಕ್ಕ,
ಚೆನ್ನಾಗೈತೆ.
ಹಾ, ಸರಿ ಸರಿ, ಬೇಗ ಹೋಗ್ಬನ್ನಿ.
ಹೇಗನ್ಸ್ತು? ಹ್ಯಾಪಿ ಫುಲ್
ಬಂದಾಗೆಲ್ಲ ಒಂದೊಂದು ಗಿಫ್ಟ್ ತರ್ತಾರೆ ಇವ್ರಿಗೆ.
ಏ,
ಅವಳು ಬಂದ್ಲು ಅವತ್ತು, ಅವಳು ಬಂದ್ಲು, ಅವಳು ಅಂತಂದ್ಲು. ನಾನೇನು ಕೊಟ್ಟಿಲ್ಲ ಅವಳಿಗೆ.
ಮಾಡು ಹಾಗೆ
ಅಗ್ಗಿ ಒಂದ್ ಪದ ಕೊಟ್ಬಿಡು.
ಅಲ್ಲ, ಆಮೇಲೆ ಬೈಬೇಡ್ರಿ. ಕಿಚ್ಚಿ ಕೊಡು, ಕಿಚ್ಚಿ.
ಬಾಯ್ ಮಾಡಿ ನಮ್ಮನಕ್ಕಂಗೆಲ್ಲ.
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್. ಓ, ಫೋನ್ ಮಾಡಿದ್ರು ಬನ್ನಿ.
ಸರಿ, ಹ್ಮ್ ಸರಿ ಬಾ,
ಬಂತಾ?
ಹಾ ಸರ್, ಎಲ್ಲಿ ಮೇಲೆ?
ಬರೋಣಕ್ಕ.
ಹಾ ಸರಿ ಸರಿ Shweta, thanks Shweta, thank you thank you ಬಂದದಕ್ಕೆ ತುಂಬಾ.
ನಮನಕ್ಕ ಟಾಟಾ, ನಮನಕ್ಕ
ಯಾವ್ದು ಅದ? Okay, bye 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 bye.
Bye.
So ಅಲ್ಲಿಂದ ಹೊರಟ್ವಿ. ತುಂಬಾ ಬೇಜಾರಾಗ್ತಿತ್ತು, ನಮ್ಮನ ಅಕ್ಕನಿಗೂ ಬೇಜಾರಾಗಿತ್ತು. ಏನೋ ಒಂಥರ ಅವರು ಒಂಥರ ಎಷ್ಟು ಚೆನ್ನಾಗಿ ಮಾತಾಡ್ಸಿದ ಅಂದರೆ ಸೇಮು ಒಂದು ಫ್ಯಾಮಿಲಿ ಮೆಂಬರ್ಸ್ ಥರನೇ ಮಾತಾಡಿಸ್ತಿದ್ರು, ಖುಷಿ ಆಯಿತು. ಸೊ ಅಲ್ಲಿಂದೆಲ್ಲ ಹೊರಟ್ವಿ. ಹೊರಡೋ ಅಷ್ಟರಲ್ಲಿ ಒಂದು ನಾಲ್ಕು ಗಂಟೆ ಆಗಿತ್ತು. ಮತ್ತು ಟ್ರಾಫಿಕ್ ಬೇರೆ ಇರೋದ್ರಿಂದ ನಾವು ಲೇಟ್ ಆಯಿತು ಅಲ್ಲಿಂದ ಹೊರಡೋ ಅಷ್ಟರಲ್ಲಿ. ಯಾಕೆಂದರೆ ಬರೋದೇ ಅಪರೂಪಕ್ಕಲ್ವಾ, ಇರು ಶ್ವೇತಾ ಹೋಗಬೇಡಿ ಒಂದು ಸ್ವಲ್ಪ ಹೊತ್ತಿರಿ ಅಂತೇಳಿ ಅಲ್ಲೇ ಉಳಿಸ್ಕೊಳ್ತಾಯಿದ್ರು.
ಗೃಹ ಪ್ರವೇಶ ಕಾರ್ಡ್ ಎಲ್ಲ ಕಳ್ಸು.
ಲಾಸ್ಟ್ ಮುಗೀತು ನಮ್ಮನ ಅಕ್ಕನ ಮನೇಲಿ.
ನಾನು ಹೋಗಕ್ಕಾಗಿಲ್ಲ ಎಲ್ಲ ಶ್ವೇತಕ್ಕವ್ರ ಅಥವಾ ಇವ್ರ ಇಲ್ಲಿಗೆ ಬಂದಲ್ಲ ನಾನು ಶ್ವೇತಮ್ಮ ಮನೆ.
ನಮ್ಮನ ಅಕ್ಕನ ಮನೇಲಿ ಮುಗೀತು ಇವತ್ತು.
ನಮನ ಅಕ್ಕನ ಮನೆ ಅಷ್ಟೇ.
ಮುಗೀತು ಇವತ್ತು ಅಮ್ಮ ನಮ್ಮನ ಅಕ್ಕನ ಮನೇಲಿ.
ಈಗ ಅಮ್ಮ ಒಳ್ಳೆ ಟೀ ಮಾಡ್ಕೊಡ್ತಾವ್ರೆ. ಅಮ್ಮ ಒಳ್ಳೆ ಬಿಸಿ ಬಿಸಿ ಟೀ ಮಾಡ್ತಾವ್ರೆ. ನಮ್ ಯುಕ್ತ ನೋಡಿ ಬರ್ತಿದ್ದಂಗೆ.
ಸೊ ನಮ್ಮನ ಅಕ್ಕನ ಮನೆಯಿಂದ ಆ, ಇವಾಗ ಎಲ್ಲ ಆಗ್ಲೇ ಹೊರಟ್ವಿ. ಎಷ್ಟೊತ್ತಿಗೆ ಹೊರಟ್ವಿ ಅಣ್ಣ?
ಯುಕ್ತ ನೋಡಿ ಬರ್ತಿದ್ದಂಗೆ ಒಂದ್ ಐದ್ ಗಂಟೆ ಇರ್ಬೋದು.
ಒಂದ್ ಸಂಜೆ ಹಂಗೆ ಹೊರಟ್ವಿ. ಸೊ ಒಂದ್ ಐದು ಗಂಟೆಗೆ ಹೊರಟ್ವಿ. ಈಗ ಒಂದು ಹತ್ತು ನಿಮಿಷ ಆಯ್ತು ಮನೆಗೆ ಬಂದು. ಏಳು ಗಂಟೆಗೆ ಹತ್ತು ನಿಮಿಷ ಇದೆ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಕೊನೆವರೆಗೂ ನನ್ನ ವಿಡಿಯೋ ನೋಡೋಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.
ವಿಡಿಯೋ ಜಾಸ್ತಿ ನೋಡಿ, ಚೆನ್ನಾಗಿ ಮಾಡ್ತಾರೆ, ಸಪೋರ್ಟ್ ಮಾಡಿ. ಇನ್ನ ಯಾವ ತರ ವಿಡಿಯೋಸ್ ಹಾಕ್ಬೇಕು ನನಗೆ ಗೊತ್ತಾಗ್ತಿಲ್ಲ. ಚೆನ್ನಾಗಿ ವಿಡಿಯೋ ಮಾಡ್ತಾರೆ ಕನ್ನಡಿಗರ ವಿಡಿಯೋನ ಚೆನ್ನಾಗಿ ನೋಡಿ ಅಷ್ಟೇ.
ಹೌದಾ?
ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಎಷ್ಟ್ ಸಲ ಹೇಳ್ಬೇಕು ಹೇಳಿ ಹೇಳಿ ಸಾಕಾಯ್ತು ನನ್ಗಂತೂ. ಅವಾಗ ಲೈವ್ ಅಲ್ಲಿ ಬೈತಾ ಇದ್ವಿ, ಇವಾಗ ವಿಡಿಯೋ ನೋಡ್ರಿ ಅಂತ ಬೈಬೇಕಾಗೈತೆ. ತೋರ್ಸ್ಬೇಕಾ?
ಹಂಗೆ ಬಾಯ್ ಬಾಯ್. ಏ ಅದೆಲ್ಲ ಬೇಡ. ಬಾಯ್ ಬಾಯ್ ಬಾಯ್
ಬಾಯ್ ಪ್ರಿನ್ಸಸ್, ಬಾಯ್.
ಹೋಯ್ತಾ ಇಲ್ಲ, ಹೋಗ್ಬೇಡ ಅಂತ.
ನೀವು ಹೋಗ್ತಿದ್ದೀರಾ ಅಂತ.
ಬೇಡ ಇಲ್ಲಿ.
ಬಾಯ್ ಅಮ್ಮ.
ಹಾ, ಆಯ್ತು. ಹ್ಮ್.
ಬಾಯ್ ಬಾಯ್. ನಿಧಾನ ಹೋಗಿ.
ಹಾ, ಫುಲ್ ಕತ್ಲಾಗ್ಬಿಟ್ಟೈತೆ. ಸರಿ, ಬಾಯ್ ಅಮ್ಮ.
ಬರ್ಬೇಕಾ? ನಾಯಿ ಆಯ್ತಾ?
ಏನಿಲ್ಲ.
ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Until then, take care, bye bye.